ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಾವು ಸಾಧಾರಣವಾಗಿ ಈ ಭರಣಿ ಮಳೆ ಒಳಗೆ ಈ ತೊಗರಿ ಕಾಳನ್ನ ಹಾಕ್ಕಂತೀವಿ. ಸೊ ಭರಣಿ ಮಳೆಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಅಕಸ್ಮಾತ್ ಏನಾದರೂ ಒಂದು ವೇಳೆ ರೈತರುಗಳು ಭರಣಿ ಮಳೆಗೆ ಹಾಕೋಕ್ಕಾಗಿಲ್ಲ ಅಂತ ಅಂತಂದರೆ, ಇವಾಗ ತೊಗರಿ ಹಾಕಿಲ್ಲ ಅಂತಂದರೆ ನೋಡಿ, ಇದು ಕೃಷಿ ಇಲಾಖೆ ಒಳಗೆ ನಿಮಗೆ ಫ್ರೀಯಾಗಿ ಕೊಡ್ತಾರೆ ತೊಗರಿ ಕಾಳು. ಇವಾಗ ಇದನ್ನು ಹಾಕ್ಕೋಬೋದು. ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಕೂಡ ಇದನ್ನು ಹಾಕ್ಬೋದು ಅಂತ ಹೇಳಿದ್ದಾರೆ. ಇದ್ರದ್ದು ವೆರೈಟಿ ಬಂದು ನೋಡಿ, ಇದು L R G one double three double three ಅಂದ್ಬಿಟ್ಟು ಇದನ್ನು ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಬೇಕಾದ್ರೂ ನಾಟಿ ಮಾಡ್ಬೋದು ಅಂತ ಹೇಳಿದ್ದಾರೆ. ನೋಡಿ, ಅಕಸ್ಮಾತು ಭರಣಿ ಮಳೆಗೆ ಕಾಳು ಹಾಕೋಕ್ಕಾಗಿಲ್ಲ ಅಂದವರು ಇದನ್ನು ನಿಮ್ಮ ಹತ್ರದ ಕೃಷಿ ಇಲಾಖೆ ಒಳಗಡೆ ಇದು ಫ್ರೀಯಾಗಿ ಕೊಡ್ತಾರೆ. ಇದಕ್ಕೆ ಯಾವುದೇ ರೀತಿ ದುಡ್ಡು ಯಾವುದೂ ಇಲ್ಲ. ಇದು ಪಾಣಿ ಮತ್ತು ಆಧಾರ್ ಕಾರ್ಡು ಮತ್ತು ಒಂದು ಕ್ಯಾಸ್ಟ್ ಸರ್ಟಿಫಿಕೇಟು ಇದನ್ನು ಕೊಟ್ಟರೆ ನಿಮ್ಮ ಕೃಷಿ ಇಲಾಖೆಯಲ್ಲಿ ಫ್ರೀಯಾಗಿ ಕೊಡ್ತಾರೆ ಇದು. ನೋಡಿ, ಇದ್ರದ್ದು ಉಪಯೋಗ ಮಾಡ್ಕೊಳ್ರಿ. ಜುಲೈವರೆಗೂ ಹಾಕ್ಬೋದು ಅಂತ ಹೇಳಿದ್ದಾರೆ. ಈ ಒಳಗಡೆ ಇನ್ನು ಕಾಳು ದಪ್ಪ ಅವ ಸಣ್ಣ ಅವ ಗೊತ್ತಿಲ್ಲ, ನೋಡೋಣ, ಬಿಟ್ಟು ನೋಡ್ತೀನಿ ಸ್ನೇಹಿತರೆ ಯಾವ ಥರ ಇದ್ದಾವೆ ಅಂತ ನೋಡಿ ಹೇಳ್ತೀನಿ. ನೋಡಿ ಸ್ನೇಹಿತರೆ, ಇದು ಐದು ಕೆ ಜಿ ಪಾಕೆಟು. ಈ ಐದು ಕೆ ಜಿ ಪಾಕೆಟು ಇದರಲ್ಲಿ ಐದು ಕೆ ಜಿ ಪಾಕೆಟ್ ಇರುತ್ತೆ. ಏನೋ ಕೊಟ್ಟಿದ್ದಾರೆ ಇದರೊಳಗಡೆ. ಓ, ಸಣ್ಣ ಇದ್ದಾವೆ ಸ್ನೇಹಿತರೆ ಕಾಳು. ನೋಡೋಣ, ಇದೇನೋ ಹೊಸ ವೆರೈಟಿ ಅಂತಿದ್ದು ಕೃಷಿ ಇಲಾಖೆಯವ್ರು ಹೇಳಿದರು ಇದು ಹೊಸ ವೆರೈಟಿ ಅಂತ ಅಂದ್ಬಿಟ್ಟು. ನೋಡೋಣ ಯಾವ ಥರ ಇರುತ್ತೆ. ನೋಡಿ, ಈ ಥರ ಇದ್ದಾವೆ ಕಾಳುಗಳು. ನೋಡಿ, ನಮ್ಮವು ಈ ನಾಟಿ ಕಾಳು ಬರ್ತಾವಲ್ಲ ಸ್ನೇಹಿತರೆ, ಆ ಥರ ಇದ್ದಾವೆ. ಮೋಸ್ಟ್ಲಿ ಜುಲೈ ಆಗಸ್ಟ್ ತಿಂಗಳಲ್ಲಿ ನಾಟಿ ಮಾಡೋದ್ರಿಂದ ಬರೀ ಎಲ್ಲ ಇಂಥ ಈ ಥರ ಸಣ್ಣ ಕಾಳುಗಳೇ ಅನಿಸುತ್ತೆ. ಇದಕ್ಕಿಂತ ಸ್ವಲ್ಪ ದಪ್ಪ ಇರ್ತವೆ ಒಂದೊಂದು. ಯಾವುದು ಭರಣಿ ಮಳೆಗೆ ನಾವು ಯಾವುದಾದ್ರು ವೆರೈಟಿ ಬೇರೆ ಇರುತ್ತೆ. ಭರಣಿ ಮಳೆಗೆ ಹಾಕೋಂಥವು ಸ್ವಲ್ಪ ಇದಕ್ಕಿಂತ ಚೆನ್ನಾಗಿ ದಪ್ಪನಾಗಿರ್ತವೆ. ಇದು ಆಪ್ಷನಲ್ಲಾಗಿ ಇಟ್ಕೋಬೇಕಷ್ಟೆ. ಒಂದು ವೇಳೆ ಹಾಕಲಿಲ್ಲ ಅಂತಂತಂದರೆ, ಈಗ ಭರಣಿ ಮಳೆಗೆ ಹಾಕಿಲ್ಲ ಅಂದವರು ಇದನ್ನು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಈ ಥರ ಇದ್ದಾವೆ.
ಇದು ಫ್ರೀಯಾಗಿ ಕೊಡ್ತಾರೆ ಸ್ನೇಹಿತರೆ, ಇದಕ್ಕೆ ಯಾವುದೇ ರೀತಿ ಅಮೌಂಟ್ ಏನು ಕಟ್ಟಂಗಿಲ್ಲ, ಫ್ರೀಯಾಗಿ ಕೊಡ್ತಾರೆ. ನೋಡಿ, ನಿಮ್ಮ ಹತ್ತಿರದ ಕೃಷಿ ಇಲಾಖೆನ ಸಂಪರ್ಕ ಮಾಡಿ ಇದರದ್ದು ಸದುಪಯೋಗ ಪಡ್ಕೊಳ್ರಿ.
ಸ್ನೇಹಿತರೆ, ಈ ತೊಗರಿಯ ತಳಿ ಬಂದ್ಬಿಟ್ಟು L R G one double three double three. ಇದನ್ನು ಸಾಧಾರಣವಾಗಿ ಜೂನಿಂದ ಆಗಸ್ಟ್ವರೆಗೂ ನಾವು ಇದನ್ನು ನಾಟಿ ಮಾಡ್ಬೋದು ಸ್ನೇಹಿತರೆ. ಶೇಕಡ ಎರಡರ ಸುಣ್ಣದ ಕ್ಲೋರೈಡ್ನಲ್ಲಿ ಬಿತ್ತನೆ ಬೀಜವನ್ನು ಅರ್ಧ ಗಂಟೆ ನೆನೆಸಿ ಏಳರಿಂದ ಎಂಟು ಗಂಟೆ ನೆರಳಿನಲ್ಲಿ ಒಣಗಿಸುವುದರಿಂದ ಬರ ನಿರೋಧಕತೆಯನ್ನು ಹೆಚ್ಚಿಸುತ್ತದೆ. ರೈಜೋಬಿಯಂನಿಂದ ಬೀಜೋಪಚಾರ ಇನ್ನೂರು ಗ್ರಾಂ ಪ್ರತಿ ಎಕರೆಗೆ. ಮತ್ತು ಇದು ಒಂದು ಎಕರೆಗೆ ಒಂದು ಹೆಕ್ಟರ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬೀಜ ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಎರಡೂವರೆ ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬೀಜ ಬೇಕಾಗುತ್ತೆ. ಮತ್ತು ಇದನ್ನು ಐದರಿಂದ ಏಳು ಸೆಂಟಿಮೀಟರ್ ಆಳದಲ್ಲಿ ಬಿತ್ತನೆ ಮಾಡಬೇಕಾಗುತ್ತೆ. ಅಂದರೆ ಎರಡರಿಂದ ಮೂರು ಇಂಚು ಆಳದಲ್ಲಿ ಇದನ್ನು ಬಿತ್ತನೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ನೀವು ರಾಸಾಯನಿಕ ಗೊಬ್ಬರ ಬಳಸ್ತೀನಿ ಅಂದರೆ ಪ್ರತಿ ಹೆಕ್ಟರ್ಗೆ ಪ್ರತಿ ಎಕರೆಗೆ ಸಾರಜನಕ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ, ರಂಜಕ ಮೂವತ್ತರಿಂದ ನಲವತ್ತು ಕೆ ಜಿ, ಪೊಟ್ಯಾಷ್ ಹದಿನೈದರಿಂದ ಇಪ್ಪತ್ತು ಕೆ ಜಿ ಒಂದು ಎಕರೆಗೆ ಬೇಕಾಗ ಬೇಕಾಗುತ್ತೆ ಸ್ನೇಹಿತರೆ, ಇವು ರಾಸಾಯನಿಕ ಗೊಬ್ಬರ ಬಳಸ್ತೀನಿ ಅಂದವ್ರಿಗೆ. ಮತ್ತು ಅಂತರ ಬೆಳೆ ಬೇಸಾಯನ ನಲವತ್ತು ದಿನಗಳೊಳಗಾಗಿ ಎರಡು ಸಲ ಮಾಡಬೇಕಾಗುತ್ತೆ ಸ್ನೇಹಿತರೆ.